Hi hello ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇವತ್ತು ಶುಕ್ರವಾರ ರೀ. ನಮ್ಮ ಗೌರಿ ಕರು ಹಾಕಿ ಇವತ್ತಿಗೆ ನಾಲ್ಕು ದಿವಸ ಆಯ್ತು ರೀ. ಅದ್ರ ಸಲಕ ಇವತ್ತು ಗಿಣ್ಣ ಕಾಸ್ಬೇಕಂತ ಹೇಳಿ, ಅಂದ್ರೆ ಗಿಣ್ಣ ಕಾಸಿ ದೇವ್ರಿಗೆ ನೈವೇದ್ಯ ಅದೆಲ್ಲ ಕೊಡ್ತೀವ್ರಿ ನಾವು. ಅದ್ರ ಸಲಕ ಇವತ್ತು ಗಿಣ್ಣ ಕಾಸಿ ದೇವ್ರ ನೈವೇದ್ಯ ಕೊಡ್ಬೇಕಂತ ಹೇಳಿ ಈಗ ಇಟ್ಟೋ ತನಕ ನಾನು ಮನೆಯದೆಲ್ಲ ತೊಗೊಂಬಂದೀನಿ ರೀ. ಒಳಗಿನ ಮನೇಲಿ ಹೊರಗೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದೆ, ಮನೆಯೆಲ್ಲ ತೊಳೆದು ಈಗ ಸಮ್ಮಗೆ ಮೊದಲು ಸಾಲಿಗೆ ರೆಡಿ ಮಾಡಿ ಸಮ್ಮಗೆ ಕಳಿಸ್ತೀನಿ ರೀ. ಸಮ್ಮಗೆ ಕಳಿಸ್ಬಿಟ್ಟು ನಾನು ಗಿಣ್ಣ ಕಾಸ್ತೀನಿ ರೀ. ನೈವೇದ್ಯ ಅದು ಬಂದು ಯಜಮಾನ್ರು ಬಂದ ನೈವೇದ್ಯ ತೊಗೊಂಡು ಹೋಗ್ತಾರೆ ಅವ್ರು ನೈವೇದ್ಯ ಹಾಕಕ್ಕೆ ದೇವ್ರಿಗೆ. ಮನ್ಯಾಗ ಒಂದಿಷ್ಟು ಜಗಲಿ ಮ್ಯಾಗ ನೈವೇದ್ಯ ಹಾಕ್ಲಕ್ಕ. ಮತ್ತು ಇಲ್ಲಿ ಲಕ್ಷ್ಮಿ ಹೇಳಾರಿ, ಲಕ್ಷ್ಮಿಗೆ ಅದು ನೈವೇದ್ಯ ಹಾಕಿ ಬರ್ತಾರೆ ರೀ. ಅಂದ್ರೆ ಐದು ದಿವ್ಸಕ್ಕೂ ಹಾಕ್ತಾರೆ ನೈವೇದ್ಯ, ನಾಲ್ಕು ದಿವ್ಸಕ್ಕೂ ಹಾಕ್ತಾರೆ. ಅದಕ್ಕೆ ನಾನು ನಾಲ್ಕು ದಿವ್ಸಕ್ಕೆ ಹಾಕ್ಬೇಕು ನೈವೇದ್ಯ ಅಂತ ಹೇಳ್ತೀನಿ. ಇವತ್ತು ಯಾಕಂದ್ರೆ ಶುಕ್ರವಾರ ರೀ, ನಾಳೆಗೆ ಅಂತಂದ್ರೆ ಐದು ದಿವಸ ಆತ್ರಿ, ಆದ್ರೆ ಶನಿವಾರ ಆಗ್ತದ. ಅದ್ರ ಸಲಕ ಇವತ್ತು ಗಿಣ್ಣ ಕಾಸಿದ್ರೆ ಇದಂತ ಹೇಳಿ ಎಲ್ಲ ಮನೆ ಕ್ಲೀನ್ ಮಾಡೀನಿ ರೀ. ಈಗ ಗಿಣ್ಣ ಕಾಸ್ಬೇಕು ರೀ. ನಮ್ಮ ಗೌರಿದ ಹಸುವಿನ ಗಿಣ್ಣ ನಾನು ಯಾವ ರೀತಿ ಕಾಸಿನ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಹೆಂಗಿದ್ರ ಹೆಂಗೆ ಕಾಸೋದು ಗಿಣ್ಣ ಮತ್ತು ಏನು ಅಡುಗೆ ಮಾಡ್ತೀವಿ ಉಳ್ಳಕ್ಕೆ ಅಂತೇಳಿ ನೋಡ್ಕೊಂಬರಮ್ರಿ. ಹಾಯ್ ಮಾಡಪ್ಪ ಕಿಲಿಗ, ಎಲ್ಲರಿಗೆ ಹಾಯ್ ಮಾಡು. ಸಾಲಿಗೆ ಹೋಲತ್ತಾನ ರೀ ಸಮು. ಈಗ ನಾನು ಕಳ್ಸ್ಲಕ್ಕ ಹೊಂಟೀನಿ ರೀ ಅವನಿಗೆ ರೋಡಿಗೆ. ಹೊಂಟದಂತ್ರಿ ಇಲ್ಲೇ ವ್ಯಾನ. ಅದಕ್ಕೆ ಬಂದು ಟಿಫನ್ ಬ್ಯಾಗ ನನ್ನ ಕೈದಾಗ ಅದ ರೀ. ಸಮೂನ್ ಬಲೇಕ ಬ್ಯಾಗ್ ಹಾಕೊಂಡನ್ರಿ. ಇಲ್ಲೇ ಅಂದ್ರಪ್ಪ ರೋಡಿಗೆ ಹೋಗ್ಬೇಡ ಹೋಗ್ಬೇಡ ರೋಡಿಗೆ ಗಾಡಿ ಬರ್ತಾವ, ನಿಂದ್ರ ನಿಂದ್ರ ಹೋಗಿ ಹೋಗಮ್ ವ್ಯಾನ್ ಬರ್ನ. ಹೋತಿ ಹೋಗಿ ಬರ್ತಿ ಸಾಲಿಗೆ. ಹ್ಞೂ ಇವತ್ತು ಜಲ್ದಿ ಬರಾಕತ್ತಂತ. ಹಾಂ ಪಾಪ ಬರ್ತಾನೆ ಕರ್ಲಿಕ್ಕೆ ಇವತ್ತು. ಹಾಂ ಪಾಪ ಬಾನ್ ಕರಿಕ ಏನು ವ್ಯಾನಿಗೆ ಬರ್ತಿ? ಪಾಪನ ಕೂಡ ಬರ್ತಿ. ಆಯ್ತು. ಈಗ ನೋಡ್ರಿ ನಾನು ಗಿಣ್ಣ ಕಾಸ್ಲಕ ಇಲ್ಲೇ ಗ್ಯಾಸ್ ಮ್ಯಾಗ ಒಂದು ಬೊಗಣಿ ಇಟ್ಟಿನ್ರಿ. ಆ ಬೊಗಣಿಗೆ ಒಂದ ಒಂದು ಗ್ಲಾಸ್ ಆಗೋಷ್ಟ ನೀರು ಹಾಕೊಂಡಿನ್ರಿ ನಾನು. ಜಾಸ್ತಿ ಇಲ್ರಿ, ಬರೀ ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕೊಂಡಿನಿ ನೋಡ್ರಿ. ಈಗ ಇದಕ್ಕೆ ಏನು ಹಾಕೊಳ್ಳೋದಂತ ನೋಡಮ್ರಿ. ಹ್ಮ್ ಅಂದ್ರೆ ನಮ್ಮ ಹಳ್ಳಿ ಕಡೆಗೆ ನಾವ ಗಿಣ್ಣ ಯಾವ ಯಾವ ರೀತಿ ಕಾಸ್ತೀವಿ ದೇವ್ರ ನೈವೇದ್ಯ ಹಾಕಕ್ಕ ಅಂತ ಹೇಳಿ ತೋರಿಸ್ತೀನಿ ರೀ ಅವ್ನು. ಈಗ ನೋಡ್ರಿ ನಾನಿಲ್ಲಿ ಬೆಲ್ಲ ತಗೊಂಡೇನ್ರಿ. ಇದು ಬೆಲ್ಲ ಹಾಕೊಳಮ್ರಿ. ಬೆಲ್ಲ ಮೊದಲ ಕರಗಿಸ್ಕೋಬೇಕ್ರಿ. ಸಾಕ್ರಿ, ಇಷ್ಟು ಬೆಲ್ಲ ಮಸ್ತ್ ಆಗ್ತದ್ರಿ. ನಮ್ಮ ಮನ್ಯಾಗ ಜಾಸ್ತಿ ಸ್ವೀಟ್ ಬಿ ತಿನ್ನಂಗಿಲ್ಲ, ಮತ್ತು ಗಿಣ್ಣನು ನಾನು ಸ್ವಲ್ಪ ಕಾಸಕತ್ತೀನಿ ರೀ. ಇದು ಬೆಲ್ಲ ಕರಗಿಸ್ಕೊಳಮ್ರಿ. ಇದು ಪಾಕ ಏನು ಮಾಡ್ಕೊಳ್ಳೋದ್ ಬೇಕಲ್ರಿ, ಬರೀ ನಮಗ ಬೆಲ್ಲ ಕರಗಿ ಒಂದ್ ಕುದಿ ಬಂದ್ರ ಸಾಕ್ರಿ. ಮತ್ತ ಅನ್ನ ಮಾಡ್ಬೇಕ್ರಿ ಈಗ ನೈವೇದ್ಯಕ್ಕ. ಗಿಣ್ಣ ಮತ್ತ ಅನ್ನ ನೈವೇದ್ಯ ಹಾಕ್ಬೇಕಲ್ರಿ. ಅದಕ್ಕೀಗ ಅನ್ನಕ್ಕೆ ನೀಡ್ಲಕ್ಕ ಅಕ್ಕಿ ಹಸನ್ ಮಾಡ್ಕೊಂಡ್ ಹೋಗ್ತೀನಿ. ಇದು ಬೆಲ್ಲ ಕರಗತಕ್ಕ ಅಕ್ಕಿ ಹಸನ್ ಮಾಡ್ಕೋತೀನಿ. ಇಲ್ಲಿ ನೋಡ್ರಿ ಇವ ಗಿಣ್ಣದ ಹಾಲು ರೀ. ಇವ ಹೊಟ್ಗ ತುಂಬಿಟ್ಟಿದ್ದೇವ್ರಿ ಒಂದ. ಈಗ ಗಿಣ್ಣದ ಹಾಲ ಇವು ಗಟ್ಟಿ ಆಗ್ಯಾವ್ರಿ ಇವು ನೋಡ್ರಿ. ಇದು ಈ ರೀತಿ ಆಗ್ಯದಲ್ರಿ. ಇದನ್ನ ಕೈಲಿಂತ ಈ ರೀತಿ ಒಡಿಬೇಕ್ರಿ ಇವಾಗ. ಇದು ಹಿಂಗೆ ಗಟ್ಟಿಯಾಗಿದ್ದು ನೋಡ್ರಿ, ಹಿಂಗ ಕೈಲಿಂತ ಹೊಡಿಬೇಕ್ರಿ ಇದು.
ನೋಡ್ರಿ, ಈ ರೀತಿ ಮೊಸರು ಮೊಸರು ಥರ ಆಗ್ಯದಲ್ರಿ. ಇದನ್ನು ಒಡೆದ್ಬಿಟ್ಟು ತೊಗೋಬೇಕ್ರಿ. ಇದು ಇವು ಇವಾಗ ನಾಲ್ಕು ದಿನದ ಹಾಲು ನೋಡ್ರಿ ಇವು. ಅದಕ್ಕೆ ರೀ ನೋಡ್ರಿ, ಹಿಂಗೆ ಕೈಲಿಂದ ಎಲ್ಲ ಕಲ್ಸ್ಕೊಂಡ್ಬಿಡ್ಬೇಕ್ರಿ ಇವು. ಇದಕ್ಕಪ್ಪ ಅಂದ್ರೆ ಇದು ದೊಡ್ಡ ದೊಡ್ಡ ಗಂಟು ಗಂಟು ಥರ ಆಗ್ಬಿಡ್ತದೆ ರೀ. ನಾವು ಹಾಲು ಹಾಕೊಡ್ತೇವೆ ಅಂದ್ರೆ. ಇಲ್ಲೇ ಬೆಲ್ಲನೂ ಕರಗ್ಯದ್ರಿ. ಈಗ ಗ್ಯಾಸ್ ಬಂದ್ ಮಾಡೀನಿ ರೀ, ಯಾಕಂದ್ರೆ ಇದು ಒಡ್ಕೊಲತ್ತೀನಲ್ರಿ, ಮತ್ತು ಪಾಕ ಆಗಿಬಿಡ್ತಂದ್ರೆ ಹೈರಾಣ ಬರ್ತದೆ ರೀ. ಅದಕ್ಕೀಗ ಗ್ಯಾಸನ್ನು ಬಂದ್ ಮಾಡೀನಿ ರೀ. ಈಗ ನೋಡ್ರಿ ಇವು ನೋಡ್ರಿ, ಈ ಮೊಸರು ಮೊಸರು ಥರ ಇದ್ದಿದ್ದು ಎಲ್ಲ ಹಿಂಗೆ ಒಡ್ಕೊಂಬಿಡ್ಬೇಕ್ರಿ ಕೈಲಿಂತ. ಸಾಕ್ರಿ, ಇಷ್ಟು ಹೊಡ್ದೀನಿ ಅಲ್ರಿ. ಈಗ ಈಗ ಇದನ್ನು ಗಿಣ ಮಾಡಮ್ರಿ. ಈಗ ನೋಡ್ರಿ, ಇಷ್ಟು ಈ ರೀತಿ ಇದ್ರೆ ಕಾಳು ಕಾಳು ಥರ ಆಗ್ತದೆ ಇದು. ಮತ್ತು ನಾವು ಹಾಗೆ ಹಾಕಿದ್ರೆ ಏನಂತೈತ್ರಿ, ಬಕ್ಕು ದಪ್ಪ ಆಗ್ತದ್ರಿ ಅದು. ಇವಾಗ ಹಾಕಂಬ್ರಿ ಅದಕ್ಕೆ ಎಲ್ಲ ಹಾಕೊಳಂಬ್ರಿ ಅದಕ್ಕೆ. ನಾವು ಗಿಣ್ಣ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಲು ಹಾಕೊಂಬಿಡಮ್ರಿ. ಸಾಕ್ರಿ, ನಾನು ಇಷ್ಟು ಮಾಡ್ತೀನಿ. ಈಗ ಇದನ್ನು ತಿರುಗ್ಬೇಕ್ರಿ. ಈಗ ತಿರ್ಕೊಂತಾನೆ ಇರ್ಬೇಕ್ರಿ. ನೋಡ್ರಿ, ಈ ಕೈ ಬಿಡ್ಲಾರ್ದಂಗೆ ಹಾಗೆ ತಿರುಗ್ಬೇಕ್ರಿ. ಇನ್ನೊಂದು ಬೆಲ್ಲ ನೋಡ್ರಿ, ದಪ್ಪ ಹೊಡ್ದೀನಿ ರೀ ಬೆಲ್ಲ ಅಲ್ಲ, ಅದ್ರ ಸಲಕ ಇಲ್ಲಿ ಒಂದು ಸ್ವಲ್ಪ ಕರಗಿಲ್ಲ ನೋಡ್ರಿ ಇದು. ಯಾಕಂದ್ರೆ ನಾವು ಜಾಸ್ತಿ ಈಗ ಕುದಿ ಬಂದೈತ್ರಿ ಬೆಲ್ಲ, ಮತ್ತು ಜಾಸ್ತಿ ಕುದಿಸ್ಕೊಂಡ ಅಂದ್ರೆ ಏನಾಗ್ತದೆ ಅದು ಪಾಕ ಬಂದ್ಬಿಡ್ತದೆ ರೀ. ಅದ್ರ ಸಲಕ ನಾನು ಸ್ವಲ್ಪ ಕುದಿಸ್ಕೊಂಡೀನಿ ರೀ. ಈಗ ಇದು ಚಲೋ ಹೊತ್ನಾಗಿ ಕುದಿಬೇಕ್ರಿ. ಈಗ ನೋಡ್ರಿ, ಗಿಣ್ಣು ಕಾಳು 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 ಥರ ಹೆಂಗೈತ್ರಿ ಈಗ. ಈಗ ಒಟ್ಟ ಕೈ ಬಿಡ್ಲಾರ್ದಂಗೆ ತಿರುಗ್ಬೇಕ್ರಿ. ಈಗ ಇದಕ್ಕಿನ್ನ ಹಾಕೋದ ಭಾಳಷ್ಟು ಅದ ರೀ, ಅದು ಏನೇನೆಲ್ಲ ಹಾಕೋತೀನಿ ಅಂತೇಳಿ ನಾನು ತೋರಿಸ್ತೀನಿ ರೀ. ಇದಕ್ಕೆ ಏನೇನು ಹಾಕ್ತೇವೆ ನಮ್ಮ ಹಳ್ಳಿ ಕಡೆ ಗಿಣ್ಣ ಮಾಡ್ಬೇಕಾದ್ರೆ ಅಂತೇಳಿ. ಇನ್ನು ಅದು ಬೆಲ್ಲ ಕರಗಿ ಇಲ್ಲ ನೋಡ್ರಿ. ಬೇಕಂದ್ರೆ ನೀರು ಇನ್ನೂ ಸ್ವಲ್ಪ ಜಾಸ್ತಿನೂ ಹಾಕೋಬೋದು ರೀ. ನಮ್ಗೆ ಒಂದು ಸ್ವಲ್ಪ ಗಟ್ಟಿಯಾಗಿ ಬೇಕಂದ್ರೆ ಸ್ವಲ್ಪ ಕಡಿಮೆ ನೀರು ಹಾಕೊಂಡೇನಿ ರೀ ನಾನು. ನೋಡ್ರಿ, ಅದು ಸೂಪರಾಗಿ ಬರ್ತದೆ ಗಿಣ್ಣ ಅಂತೂ. ಆಕಳ ಹಾಲಿಂದ ಗಿಣ್ಣ ಮಾಡಿದ್ರಂತೂ ಭಾಳ ಟೇಸ್ಟಾಗಿರ್ತದೆ ರೀ.
ಕುದಿಲಕತ್ ನೋಡ್ರಿ ಇವಾಗ ಗಿಣ್ಣ ಒಂದು ಸ್ವಲ್ಪ ಕುದಿಲ್ರಿ. ಈಗ ನೋಡ್ರಿ ಗಿಣ್ಣ ಕುದಿಲಕತ್ತರಿ ಇದು. ನೋಡ್ರಿ ನಮ್ಮ ಕಡೆಗೆ ಗಿಣ್ಣ ಹಿಂಗೆ ಮಾಡೋದ್ರಿ. ಈಗ ಇದು ಕುದಿಲಿಕತ್ತಲ್ರಿ, ಇದಕ್ಕೆ ಈಗೇನು ಹಾಕೊಳ್ಳೋದಂತ ನೋಡಂಬ್ರಿ. ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ರೀ ಕೊಬ್ಬರಿ ತುರಿ ಹೆಚ್ಚು ಹಾಕೊಳತ್ತೀನಿ ರೀ, ಸ್ವಲ್ಪ ಹಾಕ್ಲತ್ತೀನಿ ರೀ. ಒಣ ಕೊಬ್ಬರಿ ಇದು ಹೆರ್ಚಿರೋದು, ಇದನ್ನ ಇದಕ್ಕೆ ಹಾಕೊಂಬಿಡಮ್ರಿ. ಹಾಕಮ್ಮ ನಮ್ಮ ಸಮೃದ್ಧಿ ಅಳುಕತ್ತಾಳ್ರಿ. ಈಗ ಕೊಬ್ಬರಿ ಹಾಕೊಂಡ್ಮೇಲೆ ನೋಡ್ರಿ ನಾನು ಇದಕ್ಕೆ ಸೋಪ್ ರೀ, ಅಡ್ಗೆ ಸೋಪ್ ಇರ್ತಾವಲ್ರಿ, ಅಂದ್ರೆ ಹೋಳ್ಗಿಗೆ ಅದಕ್ಕೆಲ್ಲ ಹಾಕ್ತೇವಲ್ರಿ ಅವ ಸೋಪ್ ನೋಡ್ರಿ. ಒಂದೆರಡು ಕಾಳು ಸೋಪ್ ಹಾಕೊಂಡೆ ನೋಡ್ರಿ. ಯಾಕಂದ್ರೆ ನಾನು ಗಿಣ್ಣ ಸ್ವಲ್ಪ ಮಾಡೀನಿ ರೀ, ಸೋಪು ಸ್ವಲ್ಪ ಹಾಕೀನಿ ರೀ. ನೀವು ಬೇಕಂದ್ರೆ ನಿಮ್ಗೆ ಇಷ್ಟ ಆಗಿದ್ದ ಡ್ರೈ ಫ್ರೂಟ್ಸ್ನು ಹಾಕೋಬೋದು ರೀ. ನಾವು ಇದಕ್ಕೆ ಅದೆಲ್ಲ ಏನು ಹಾಕಲಂಗಿಲ್ಲ ರೀ. ನಮ್ಮ ಹಳ್ಳಿ ಕಡೆ ಯಾವ ರೀತಿ ಮಾಡ್ತೇವಲ್ರಿ ಗಿಣ್ಣ, ಅದೇ ರೀತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ. ಈಗ ನೋಡ್ರಿ ಇನ್ನೊಂದು ಎರಡು ಕುದಿ ಕುದ್ರ ಗಿಣ್ಣ ಅಂತೂ ರೆಡಿ ಐತ್ರಿ. ಗಿಣ್ಣ ಮಾಡ್ಕೊಂಡ ಅನ್ನಕ್ಕೆ ಇಡ್ಬೇಕ್ರಿ ದೇವ್ರ ನೈವೇದ್ಯಕ್ಕೆ. ಮತ್ತು ಅವ್ವ ಈಗ ದೇವ್ರ ಪೂಜೆ ಮಾಡ್ತಾರೆ, ನೈವೇದ್ಯ ಹಾಕ್ಬೇಕಲ್ರಿ. ಗಿಣ್ಣ ನೋಡ್ರಿ ಎಷ್ಟು ಮಸ್ತ್ ಆಗ್ಯದ್ರಿ, ಕಾಳು ಕಾಳಾಗಿ ಇಷ್ಟ ಸಣ್ಣ ಕಾಳು ಕಾಳುಗಳಾಗಿ ಬರ್ಬೇಕ್ರಿ ಗಿಣ್ಣ. ಈ ರೀತಿ ನೀವು ಒಂದು ಸರ್ತಿ ಗಿಣ್ಣ ಟ್ರೈ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತದ್ರಿ ಇದು, ರುಚಿಯಾಗೂ ಇರ್ತದೆ. ಇವಾಗ ಕೆಲವೊಬ್ರು ಗಟ್ಟಿಯಾಗಿ ಮಾಡ್ತಾರಲ್ರಿ, ಗಟ್ಟಿಯಾಗಿ ಮಾಡೋಕ್ಕಿಂತನ ಇದೇ ಭಾಳ ಚಲೋ ರೀ. ನಮ್ಮ ಕಡೆಗೆ ಪ್ರತಿಯೊಬ್ರು ಕೂಡ ಮಾಡೋದ ಇದೇ ರೀತಿ ಗಿಣ್ಣ ರೀ. ಆ ರೀತಿ ಗಟ್ಟಿಯಾಗಿ ಅಂತೂ ಮಾಡಂಗಿಲ್ರಿ. ಪ್ರತಿಯೊಬ್ರು ಗಿಣ್ಣ ಮಾಡ್ಬೇಕಾದ್ರ ಈ ರೀತಿನೇ ಮಾಡ್ತಾರ್ರಿ. ಈಗ ಇದು ಇನ್ನೊಂದು ಕುದಿ ಕುದಿಸ್ಕೊಂಡ ಇದಕ್ಕೆ ತಾಗಿಸ್ಬಿಟ್ಟು ಅನ್ನಕ್ಕೆ ಇಡ್ತೀನಿ ರೀ ನಾನು. ಈಗ ನೋಡ್ರಿ ಗಿಣ್ಣ ಅಂತೂ ಕುದೀತ್ರಿ. ಈಗ ನೋಡ್ರಿ ಈಗ ತಾಳಗಿಸ್ಬಿಡ್ತೀನಿ ರೀ. ಮಸ್ತ್ನಾಗ್ಯದ್ರಿ ಕಣ್ಣಿ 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 ಗಿಣ್ಣ ರೀ. ನೋಡ್ರಿ ಭಾಳ ಟೇಸ್ಟಿಯಾಗಿ ಬರ್ತದ್ರಿ ಗಿಣ್ಣ ಅಂತೂ. ಇದು ಕುಡಿಲಾಕ್ರಿ, ಕುಡಿಲ್ ನಾನಂತೂ ಉಣಂಗಿಲ್ರಿ. ಕೆಲವೊಬ್ರು ಅನ್ನದಾಗ ಅದು ಹಾಕೊಂಡು ಉಣ್ತಾರೆ, ನಾನು ಇಲ್ರಿ, ಬರೀ ಕುಡಿತೀನಿ ರೀ ಒಂದು ಗ್ಲಾಸ್ನಾಗ ಹಾಕೊಂಡು. ಈಗ ನೋಡ್ರಿ ಇದಾಗ ಗಿಣ್ಣ ತಾಗಿಸಿ ಇಲ್ಲೇ ಅನ್ನಕ್ಕೆ ಇಟ್ಟಿನಿ ರೀ. ಅನ್ನ ಬೇಕಲ್ರಿ ನೈವೇದ್ಯಕ್ಕ. ಆಗಮ್ಮ ಫೋನ ಬಂಗಾರಿ ಸಮೃದ್ಧಿ ಹಾಕೊಳ್ಳೋಗುತ್ತೀರಮ್ಮ. ಈಗ ನೋಡ್ರಿ ಅನ್ನಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕ್ತೀನಿ ರೀ. ಉಪ್ಪು ಹಾಕಿ ಇಟ್ಟಿನಿ ರೀ. ನಮ್ಮ ಸಮೃದ್ಧಿ ಸಮಾಧಾನ ಮಾಡ್ತೀನಿ ರೀ, ಅಳ್ಳಕತ್ತಾಳ್ರಿ ಒಂದು ಸ್ವಲ್ಪ. ಹಾಕಮ್ಮ ಹಾಕ ಹಾಕು ಬಂದೆ ಬಂದೆ. ಈಗ ನೋಡ್ರಿ ಇಲ್ಲೇ ಅನ್ನ ಬಿ ರೆಡಿ ಐತ್ರಿ. ಈಗ ಮ್ಯಾಲ ಮುಚ್ಚಿಬಿಡ್ತೀನಿ ರೀ, ಇದಕ್ಕೆ ಗ್ಯಾಸ ಬಂದ್ ಮಾಡ್ತೀನಿ ರೀ. ನೋಡ್ರಿ ಹೆಂಗಾಗ್ಯದಂತ ಸನ್ನಿಲಿ ಅಂತ ತೋರ್ಸಕತ್ತೀನಿ ರೀ ನಾನು. ನೋಡ್ರಿ ಈ ರೀತಿ ಮಾಡ್ತೇವ್ರಿ ನಾವು ಗಿಣ್ಣ ಅಂತಂದ್ರೆ.
ನೋಡ್ರಿ ಗಿಣ್ಣ ಕಾಸೋದ್ನು ಆಗ್ಯದ್ರಿ, ಮತ್ತು ಅನ್ನ ಮಾಡೋದು ಆಗ್ಯದಲ್ರಿ. ದೇವ್ರ ನೈವೇದ್ಯ ಮಕ್ಳು ನೀರು ಹಾಕಿ ಹಾಕಿದ್ಮೇಲೆ ನೈವೇದ್ಯ ಹಾಕ್ಬೇಕ್ರಿ. ಯಾಕಂದ್ರೆ ಮತ್ತೆ ನೈವೇದ್ಯ ಹಾಕಿದ್ಮೇಲೆ ನೀರು ಹಾಕ್ಲಕ್ಕೆ ಬರಂಗಿಲ್ಲ ರೀ. ಅರ್ಸ್ಲಕ್ಕೆ ಈಗ ನಮ್ಮ ಸಮೃದ್ಧಿಗೆ ಮೊದ್ಲ ನೀರು ಹಾಕ್ತೀನಿ ರೀ. ನೀರು ಹಾಕಿ ನೈವೇದ್ಯ ಹಾಕೊಂಬರ್ಲಕ್ಕೆ ಕೊಡ್ತೀನಿ ರೀ ಯಜಮಾನ್ರಿಗೆ, ಅವ್ರು ನೈವೇದ್ಯ ಹಾಕೊಂಬರ್ತಾರೆ. ಮತ್ತು ಈಗ ನಾವು ನೀರು ಹಾಕೋದು ಬಿಟ್ಟು ಅಂತಂದ್ರೆ ನೈವೇದ್ಯ ಹಾಕಿದ್ಮೇಲೆ ಮಕ್ಳಿಗೆ ನೀರು ಹಾಕಂಗಿಲ್ಲ ರೀ ನಮ್ಮ ಕಡೆಗೆ. ಅದ್ರ ಸಲಕ್ಕೆ ಈಕಿಗೆ ಈಗ ನೀರು ಹಾಕ್ತೀನಿ ರೀ ನೈವೇದ್ಯ ಮಾಡ್ಕೊಡೋಕ್ಕಿಂತ ಮೊದ್ಲು. ಅನ್ನ ಅದೆಲ್ಲ ಆಗ್ಯದ್ರಿ, ಈಗ ನೈವೇದ್ಯ ಮಾಡ್ಕೊಡೋದು ಅಷ್ಟೇ ಅದ. ಈಕಿಗೆ ನೀರು ಹಾಕಿ ನೈವೇದ್ಯ ಮಾಡ್ಕೊಡ್ತೀನಿ ರೀ. ಈಗ ನೋಡ್ರಿ ನಾನು ಸಮೃದ್ಧಿಗೆ ನೀರು ಹಾಕಿನ್ರಿ. ಸಮೃದ್ಧಿ ಮನ್ಕೊಲ್ಕತ್ತಾಳ್ರಿ. ಈಗ ಅವ್ವ ಬಿ ದೇವ್ರ ಪೂಜೆ ಭೀ ಮಾಡ್ಯಾಳ್ರಿ. ಈಗ ಅವ್ವ ನೈವೇದ್ಯ ಹಾಕ್ತಾಳ, ಮತ್ತು ಯಜಮಾನ್ರಿಗೆ ನೈವೇದ್ಯ ಮಾಡ್ಕೊಡ್ತೀನಿ. ಸಮೃದ್ಧಿ ಅಂತ ಮನ್ಕೊಂಡಾಳ ನೋಡ್ರಿ. ನೀರು ಹಾಕ್ಬಿಟ್ಟಿನಿ ರೀ, ಜೋಳದೊಳಗೆ ಮಕ್ಕೊಲ್ತಾಳ್ರಿ. ಅವ್ವ ತಗುಲತ್ತಾಳ ಆಕಿಗೆ ಸಮೃದ್ಧಿಗೆ. ಈಗ ನೋಡ್ರಿ ನಾನು ನೈವೇದ್ಯ ಮಾಡಕತ್ತೀನಿ ರೀ. ನೋಡ್ರಿ ಅನ್ನ ಮಾಡಿದ್ನಲ್ರಿ, ಮತ್ತು ಗಿಣ್ಣ ರೆಡಿ ಆಗ್ಯದ. ಈಗ ಮೊದ್ಲ ನೈವೇದ್ಯಕ್ಕೆ ಅನ್ನ ಹಾಕ್ತೀನಿ ರೀ. ಅವ್ವ ಜಗಲಿ ಮೇಲೆ ಪೂಜೆ ಮಾಡಲ್ರಿ, ಇಲ್ಲಿ ಜಗಲಿ ಮ್ಯಾಗ ಮಾಡ್ಕೊಡ್ತೀನಿ ಅವಾಗ. ಮತ್ತು ಯಜಮಾನ್ರಿಗೆ ಅಲ್ಲಿ ಲಕ್ಷ್ಮಿ ಹೇಳಾರಿ, ಲಕ್ಷ್ಮಿ ಹಾಕೊಂಬರ್ತಾರೆ ನೈವೇದ್ಯಕ್ಕೆ.
ಅದು ಗುಂಡು ಚಮಚ ತಗೋಯ್ತು ಅದಕ್ಕೆ.
ಹ್ಞೂ
ಗಿಣ್ಣು.
ಗೋಲ್ಡ್ ಚಮಚ ತರಲಿ ಇಲ್ಲಿ ಅದ
ಹ್ಞೂ ಹ್ಞೂ
ಮಕ್ಕೊಂಡ್ರು
ಹ್ಞೂ
ಮಕ್ಕೋತಾಳ, ಹಿಂಗೆ ಹಾಕೊಂಡಾಳ.
ಹ್ಞೂ
ಈಗ ನೋಡ್ರಿ ನಾನು ಗಿಣ್ಣ ಹಾಕ್ತೀನಿ ರೀ. ಅನ್ನದ ಮೇಲೆ ಹಾಕ್ಬೇಕಲ್ಲ, ಈಗ ಅನ್ನದ ಮ್ಯಾಗ ನೋಡ್ರಿ ಗಿಣ್ಣ ರೀ.
ಹ್ಞೂ ಹ್ಞೂ
ನೋಡ್ರಿ ಈಗಿದ ನೈವೇದ್ಯ ಹಾಕ್ತಾರೆ ರೀ. ಈಗಿದು ಯಜಮಾನ್ರಿಗೆ ಬುತ್ತಿ ಒಳಗೆ ಕಟ್ಕೊಡ್ತೀನಿ ರೀ, ಯಾಕಂದ್ರೆ ದೂರ ಅದ ರೀ, ಬುತ್ತಿ ಪಡ್ದಾಗ ಕಟ್ಕೊಡ್ತೀನಿ. ಅವ್ವ ಅಂತ್ರಿದು ಜಗ್ಲಿ ಮ್ಯಾಗ ಹಿಡಿತಾಳ್ರಿ.
ಹೊರಗಿದ್ರೆ ಜೋಳ ಕಿಚಡಿ ಕಿಚಡಿ ಮಾಡ್ತಾರೆ, ಬಕ್ಳ ಮಾಡ್ತಾರೆ.
ಊರಾಗಿದ್ರ ಭಾಳಷ್ಟು ಎಲ್ಲ ದೇವ್ರಿಗೆ ನೈವೇದ್ಯ ಹಾಕ್ತಾರೆ ರೀ. ಈಗ ನೋಡ್ರಿ ನೈವೇದ್ಯನ ಕಟ್ಕೊಟ್ರಿ. ಅಂದ್ರೆ ಊರೊಳಗಿದ್ರೆ ಏನದಲ್ರಿ ಗಿಣ್ಣ ಜಾಸ್ತಿ ಮಾಡ್ತಾರೆ ರೀ. ಜಾಸ್ತಿ ಮಾಡಿ ಹಿಂಗೆ ಎಲ್ಲಾರ್ಗು ಉಳ್ಳಾಕ ಕರಿತಾರೆ ರೀ. ಮತ್ತು ಪೂಜಾರಿಗಳಿಗೆ ಅಂತೇಳಿ ಉಣಿಸ್ತಾರೆ ಗಿಣ್ಣ ಮಾಡಿ. ಅದೇನೋ ಕಿಚಡಿ ಮಾಡ್ತಾರಿಲ್ಲ, ಜೋಳ ಕುಟ್ಟಿ ಕಿಚಡಿ ಮಾಡಿ ಕಿಚಡಿ ಒಳಗೆ ಗಿಣ್ಣ ಹಾಕಿ ಊಟಕ್ಕೆ ಕೊಡ್ತಾರೆ.
ಜೋಳ ಕೊಟ್ಟು ಕಿಚಡಿ ಮಾಡಿ.
ಊರೊಳಗೆ ಒಂದೊಂದು ಕೊಡಗಟ್ಲೆ ಮಾಡ್ತಾರೆ ರೀ ಒಬ್ರೊಬ್ರ ಉಣ್ಸೋರು. ಅಂದ್ರೆ ಹಿಂಗೆ ಉಣಿಸ್ಬೇಕಪ್ಪ ನಾಲ್ಕು ಮಂದಿಗೆ ಅನ್ನೋರ ಪೂರಾ ಕೊಡಗಟ್ಲೆ ಮಾಡಿ ಎಲ್ಲರಿಗೂ ಕರ್ದ ಊಟ ಹಾಕ್ತಾರೆ ಅವತ್ತೊಂದು ದಿವಸ. ನಾವಿಲ್ಲಿ ಹೊಲದೊಳಗೆ ಇಲ್ಲಿ ಯಾರೂ ಇರಂಗಿಲ್ಲ ಏನಿಲ್ಲಲ್ರಿ. ಹಾಗಾಗಿ ಸುಮ್ಮ ನಮ್ಮ ಮನೆ ಪುರ್ತಕ್ಕೆ ಎಷ್ಟು ಆಗ್ತಾ ಅಷ್ಟ ಗಿಣ್ಣ ಮಾಡ್ಕೊಂಡಿರೋದ್ರಿ. ಹಳ್ಳಿಗಳೊಳಗೆ ಅಂತಂತಂದ್ರೆ ಕಂಪಲ್ಸರಿಯಾಗಿ ಗಿಣ್ಣ ಜಾಸ್ತಿ ಮಾಡಿ ಮತ್ತು ಈಗ ಆಜು ಬಾಜು ಮನೆದವ್ರಿಗೆ ಒಂದೊಂದು ಚರ್ಗಿ ತನಕ ಹಾಕೇ ಕೊಡ್ತಾರೆ. ಮತ್ತು ಹಾ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದ್ರೆ ಈಗ ಗಿಣ್ಣ ಕಾಸು ಎಲ್ಲಿ ಕೊಡೋದು ಎಲ್ಲಿ ಕರೆಯೋದು ಅಂತೇಳಿ ಕೆಲವೊಬ್ರು ಏನು ಮಾಡ್ತಾರೆ, ಒಂದೊಂದು ಚರ್ಗಿ ಹಾಲು ರೀ ಐದು ದಿವ್ಸದ ಹಾಲು ಕೂಡಿಡ್ತಾರೆ ರೀ. ಅಂದ್ರೆ ಐದು ದಿವಸ ಏನು ಹಾಲು ಹಿಂಡ್ತಾರಲ್ರಿ, ಐದು ದಿವ್ಸದ ಹಾಲು ಪೂರ್ತಿ ಕೂಡಿಡ್ತಾರೆ ರೀ. ಕೂಡಿಟ್ಟ ಐದು ದಿನದ ಹಾಲು ಏನಿರ್ತಾವಲ್ಲ ರೀ ಎಲ್ಲ ಹಾಲು ಪೂರ್ತಿ ಮಿಕ್ಸ್ ಮಾಡಿ ಕೈಲಿಂದ ಚಂದಾಗಿ ನಾನು ಯಾವ ರೀತಿ ಕಲ್ಸ್ಕೊಂಡಲ್ರಿ ಗಿಣ್ಣ ಮಾಡ್ಬೇಕಾದ್ರೆ ಆ ರೀತಿ ಚಲೋತ್ನಾಗ ಮಿಕ್ಸ್ ಮಾಡಿ ಎಲ್ಲರ ಮನೆಗೂ ಒಂದೊಂದು ಸರಿಗೆ ಹಾಲು ಕೊಡ್ತಾರೆ ರೀ. ಅಲ್ಲಿ ನಾವು ಊರಾಗಿದ್ದಿರ್ಬೇಕಾದ್ರೆ ನಮ್ಮ ಮನೆಗೆ ಎಲ್ಲರೂ ಹಾಗೆ ತಂದು ಕೊಡ್ತೀರಿ ಅವಾಗ ಹಾಲು. ನಮ್ಮ ಮನ್ಯಾಗ ಅಲ್ಲಿ ಹಸುಗಳು ಇರ್ಲಿಲ್ಲ ರೀ ನಾವು ಫಿರೋಜಾಬಾದ್ ಒಳಗೆ. ಅವಾಗ ಹಿಂಗೆ ತಂದು ಕೊಡ್ತೀರಿ. ಯಾರು ಆಕಳಾಗಲಿ ಎಮ್ಮಿಗಳಾಗಲಿ ಇದ್ರ ಐದು ದಿವ್ಸದ ಹಾಲು ಕೂಡಿಟ್ಟು ಎಲ್ಲರಿಗೂ ಮನೆಗಳಿಗೆ ಒಂದೊಂದು ಚರಿಗೆ ಆದ್ರೆ ಒಂದೊಂದು ಚರಿಗೆ, ಅರ್ಧ ಅರ್ಧ ಚರಿಗೆ ಆದ್ರೆ ಅರ್ಧ ಅರ್ಧ ಚರಿಗೆ ಹಾಲುಗಳನ್ನ ಕೊಡ್ತಾರೆ ರೀ ಪ್ರತಿಯೊಂದು ಮನೆಗೂ. ಆದರೆ ಇಲ್ಲಿ ಹೊಲದೊಳಗೆ ಯಾರು ಇರಂಗಿಲ್ಲ, ಏನಿಲ್ಲಲ್ರಿ, ಯಾರಿಗೂ ಕೊಡೋಕ್ಕೂ ಆಗಂಗಿಲ್ಲ. ನಾವು ಇವಾಗ ನಮ್ಗೆ ಎಷ್ಟು ಬೇಕು ಅಷ್ಟು ನೈವೇದ್ಯಕ್ಕೆ ಆಗೋಷ್ಟು ನಾವು ಮಾಡ್ಕೊಂಡಿದ್ದೀವಿ. ಉಳ್ದಿರೋ ಹಾಲು ಏನದಾವಲ್ರಿ, ಮತ್ತು ಹೆಂಗಿದ್ರಿ ಭೀ ನಾಯಿಗಳು ಅವಲ್ರಿ ನಮ್ಮ ಮನೆಯೊಳಗೆ, ಮತ್ತು ನಾವು ಮಲೈ ಅಂತಲೂ ಕರಿತೀವಿ, ಅವಕ್ಕನ ಹಾಕಿದ್ರೆ ಆಯ್ತು ಅಂತ ಅನ್ಕೊಂಡು ಇವತ್ತು ಪೂಜೆ ಮಾಡಿದೇವ್ರಿ. ಇವತ್ತು ಈಗ ನೈವೇದ್ಯ ಹಾಕಿದ್ಮೇಲೆ ಅವಕ್ಕೆ ಹಾಕ್ಬಿಟ್ಟು ಅಂತಂದ್ರೆ ಅವು ಕುಡಿತಾವ್ರಿ. ಈಗ ಯಾರಾದರೂ ಬಂದ್ರೆ ಅಂತಂದ್ರೆ ಮತ್ತೆ ಹಾಕಿ ಕೊಡ್ತೇವ್ರಿ. ಯಾರ್ಯಾರ ಉಣ್ತೀವಿ ಅಂತಂದ್ರೆ ಒಯ್ತೀವಿ ಅಂದ್ರೆ ಅಂದ್ರೆ ಈಗ ಕೆಲ್ಸಿಗೆ ಯಾರಾದರೂ ಬಂದಿದ್ರಪ್ಪ ಅಂತಂದ್ರೆ ಅವ್ರು ಒಯ್ತಿದ್ರಿ.
ದಂಧೆ ಬಂದವ್ರಿಗೆ ಹಾಕ್ತೇವೆ.
ಈಗ ಕೆಲ್ಸಿಗೆ ಬರ್ತಾರಲ್ರಿ ಗುಲ್ಬರ್ಗಲ್ಲಿಂತ ಅವ್ರು ಬ ಆವಾಗ ನಾವು ಎಮ್ಮಿಗಳು ಅದು ಇದ್ದಾಗ ಅವ್ರಿಗೆ ಕೊಡ್ತಿದ್ದೇವ್ರಿ ಐದು ದಿವ್ಸದ ಹಾಲುಗಳು. ಅಂದ್ರೆ ಈಗ ಕಲಬುರ್ಗಿಲಿಂದ ಕೆಲ್ಸಕ್ಕೆ ಬರ್ತಾರೆ ಅವ್ರು, ಬಕ್ಕಳು ಅಷ್ಟು ಮಂದಿ ಒಂದು ನಾಲ್ಕೈದು ಮಂದಿ ಬಂದ್ರ ಅಂತಂದ್ರೆ ಉಣ್ತೀವಿ ಅಂದ್ರೆ ಅಂದ್ರೆ ಅವ್ರಿಗೆ ಹಾಕಿ ಕೊಡ್ತಿದ್ದೀವಿ ರೀ. ಆದರೆ ಈ ಹೊಲದೊಳಗೆ ಏನು ಕೆಲ್ಸಕ್ಕೆ ಹಚ್ಚಿಲ್ಲ ರೀ, ಮತ್ತು ಯಾರೂ ಬಂದೂ ಇಲ್ಲ. ಮತ್ತು ನೋಡಮ್ರಿ ಮಧ್ಯಾಹ್ನ ತನಕ ಯಾರಾದರೂ ಬಂದ್ರೆ ಅಂತಂದ್ರೆ ಹಾಲುಗಳು ಹಾಕಿ ಕೊಡ್ತೇವ್ರಿ ಅವ್ರಿಗೆ. ಇಲ್ಲಿಗಪ್ಪ ಅಂತಂದ್ರೆ ಉಳ್ದಿ ಹಾಲುಗಳೆಲ್ಲ ನಾಯಿಗಳಿಗೆ ಹಾಕಿಬಿಟ್ಟು ಅಂತಂದ್ರೆ ಕುಡಿತಾವ್ರಿ ಅವು. ನೋಡ್ರಿ ಬುತ್ತಿ ಎಲ್ಲ ಕಟ್ಕೊಟ್ಟಿನಲ್ರಿ, ಅವ್ರು ಹೋಗ್ಯಾರ ನೈವೇದ್ಯ ಹಾಕೊಂಬರಕ್ಕೆ ಯಜಮಾನ್ರು. ನಾನಿಲ್ಲಿ ಕಕ್ ಟಮಟಿಕಾಯಿ ಹುರ್ಲತ್ತೀನಿ ರೀ ಪಲ್ಯ ಮಾಡ್ಲಾಕ. ಚಪಾತಿ ಜೊತೆ ಕಕ್ ಟಮಟಕಾಯಿ ಪಲ್ಯ ಮಾಡಿದ್ರೆ ಅಂತ ಹೇಳಿ ಕಕ್ ಟಮಟೆ ಹಣ್ಣು ಹುರ್ಲಿಕತ್ತೀನಿ ನೋಡ್ರಿ. ನಾವು ಇವಕ್ಕೆ ಕಕ್ ಟಮಟಕಾಯಿ ಅಂತ ಕರಿತೇವ್ರಿ. ಈಗ ನೋಡ್ರಿ ಕಕ್ ಟಮಟಕಾಯಿ ಹುರ್ಕೊಂಡು ತೊಗೊಂಡಿನಲ್ರಿ. ಈಗ ಈ ರೀತಿ ಸಣ್ಣತ್ನೆ ಕಟ್ ಮಾಡೀನಿ ರೀ, ಇದು ಪಲ್ಯ ಮಾಡ್ತೀನಿ ರೀ. ಚಪಾತಿ ಹಿಟ್ಟನ್ನ ಹೇಳ್ರಿ, ಅವ್ವ ಭೀ ಚಪಾತಿ ಮಾಡ್ತಾಳೆ, ನಾನು ಪಲ್ಯ ಮಾಡ್ತೀನಿ ರೀ. ಪಲ್ಯ ಇದು ಗ್ಯಾಸಿನ ಮ್ಯಾಗ ಒಂದು ಬೊಗಣಿ ಇಟ್ಟೀನಿ ರೀ. ಈಗ ಇದಕ್ಕೆ ನಾನು ಎಣ್ಣೆ ಹಾಕೋತೀನಿ ರೀ, ಒಂದು ಸ್ವಲ್ಪ ಸಾಕ್ರಿ ಎಣ್ಣೆ, ಇಷ್ಟ ಒಂದೇ ಸ್ಪೂನ್ ಎಣ್ಣೆ ಹಾಕೊಂಡಿನಿ ರೀ. ಈಗ ಎಣ್ಣೆ ಬಿಸಿ ಆತ್. ಈಗ ನೋಡ್ರಿ ಎಣ್ಣೆ ಅಂತೂ ಬಿಸಿ ಆಗ್ಯದ. ಈಗ ಇದಕ್ಕೆ ಉಳ್ಳಾಗಡ್ಡಿ ಹಾಕೊಳತ್ತೀನಿ ರೀ. ಸಣ್ಣ ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕೊಂಡೇನಿ ರೀ. ಈ ಉಳ್ಳಾಗಡ್ಡಿ ಏನವಲ್ರಿ ಫ್ರೈ ಮಾಡ್ಕೋಬೇಕ್ರಿ. ಇವ ಜಾಸ್ತಿ ಗೋಲ್ಡನ್ ಕಲರ್ ಫ್ರೈ ಮಾಡ್ಕೊಳಕ್ ಹೋಗ್ಬೇಡ್ರಿ. ಈ ಕಡೆ ಒಂದು ಸ್ವಲ್ಪ ಹಸಿ ಬಿಸಿ ಇದ್ದಂಗೆ ಇರ್ಬೇಕು ರೀ, ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಒಂದು ಸ್ವಲ್ಪ ಕೊರ್ಬೇವು ಸೊಪ್ಪು ಹಾಕೋತೀನಿ ರೀ. ಕೊರ್ಬೇವು ಸೊಪ್ಪು ಹಾಕೊಂಡ್ರೆ ಅಂದ್ರೆ ಕೊರ್ಬೇವು ಸೊಪ್ಪು ಒಣಗಿದದ ರೀ, ಅದನ್ನೇ ಹಾಕೋತೀನಿ ರೀ ನಾನು ಒಣಗಿರೋ ಕೊರ್ಬೇವು ಸೊಪ್ಪು. ನೋಡ್ರಿ ಇಲ್ಲಿ ಒಂದು ನಾಲ್ಕು ಎಲೆ ಕೊರ್ಬೇವು ಹಾಕೊಂಡೇನಿ ರೀ. ಕೊರ್ಬೇವು ಹಾಕೊಂಡ್ಮೇಲೆ ಈ ರೀತಿ ಒಂದು ಸ್ವಲ್ಪ ತಿರುದು ಅಂತಂದ್ರೆ ಕೊರ್ಬೇವ ಉಳ್ಳಾಗಡ್ಡಿ ಎರಡು ಫ್ರೈ ಆತಾವ್ರಿ ಇವು. ಚಪಾತಿ ಜೊತೆ ಸೂಪರ್ ಕಾಂಬಿನೇಷನ್ ಅದ ಆಗಿರ್ತದೆ ರೀ ಕಲ್ ಟಮಟೆ ಪಲ್ಯ ಅಂತರ. ಈಗ ಇವ ಇನ್ನೊಂದು ಸ್ವಲ್ಪ ಫ್ರೈ ಅಲ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಅಂತ ಇಷ್ಟು ಫ್ರೈ ಆಗ್ಯಾವ್ರಿ. ಇಷ್ಟು ಉಳ್ಳಾಗಡ್ಡಿ ಫ್ರೈ ಆದ್ರೆ ಸಾಕ್ರಿ. ಇದಕ್ಕೆ ನಾನೀಗ ಹಸಿ ಮೆಣಸಿಗೆ ಖಾರ ರೀ, ಉಪ್ಪು ಹಾಕಿಲ್ರಿ ನಾನು ಇದಕ್ಕೆ, ಉಪ್ಪು ಈಗ ಹಾಕ್ತೀನಿ ರೀ. ಹಸಿ ಮೆಣಸಿಗೆ ಖಾರ ನೋಡ್ರಿ ಈಗ ಎಣ್ಣೆೊಳಗೆ ಫ್ರೈ ಮಾಡ್ಕೋಬೇಕ್ರಿ ಇದನ್ನು. ಮಿಕ್ಸಿಗೆ ಉಪ್ಪು ಹಾಕಿ ಮಾಡ್ಕೋಬೇಕಿತ್ರಿ, ಖಾರದನ್ನ ಹಾಕ್ಲಿಲ್ರಿ. ಈಗ ನೋಡ್ರಿ ಇದಕ್ಕೆ ನಾನು ರುಚಿ ತಕ್ಕಷ್ಟ ಉಪ್ಪು ಹಾಕೊಳಕತ್ತೀನಿ ರೀ. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕೋಬೇಕ್ರಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಅರ್ಶಿನ ಪೌಡ್ರ್ ರೀ ಹಾಕ್ಬಿಟ್ಟು ಇವಾಗ ತಿರುಗ್ಲಿಕತ್ತೀನಿ ನೋಡ್ರಿ ನಾನು. ಈಗ ನೋಡ್ರಿ ನಾನು ಇದಕ್ಕೆ ಸ್ವಲ್ಪ ಟೊಮೆಟೊ ಹಣ್ಣು ಹಾಕೊಳಕತ್ತೀನಿ ರೀ. ಇದು ಹಾಕ್ಬಿಟ್ಟು ಇವಾಗ ತಿರುಗ್ಬೇಕ್ರಿ. ಈಗ ಈಗ ಇದನ್ನ ತಿರ್ಕೊಂಬಿಡಮ್ರಿ, ಚಲೋ ಹೊತ್ನಾಗ ಎಲ್ಲ ಕಡೆಗೆ ಮಿಕ್ಸ್ ಮಾಡ್ಕೊಂಬಿಡಮ್ರಿ. ಈಗ ನೋಡ್ರಪ್ಪ ಇದಕ್ಕೆ ನೀರು ಹಾಕೊಂಡಿನ್ರಿ, ಒಂದು ಸ್ವಲ್ಪ ಹಾಕೊಂಡಿನ್ರಿ ನೀರು. ಇದು ನೀರು ಬಿಡ್ತದ್ರಿ ಟೊಮೆಟೊಕಾಯಿ, ಯಾಕಂದ್ರೆ ನೀರಿನ ಅಂಶ ಟೊಮೆಟೊ ಒಳಗೆ ಜಾಸ್ತಿ ಇರ್ತಲ್ರಿ, ಹಂಗಾಗಿ ನೀರು ಬಿಡ್ತದ. ಅದಕ್ಕೆ ನೀರು ಇಷ್ಟು ಹಾಕೊಂಡು ನೋಡ್ರಿ, ಸ್ವಲ್ಪ ನೀರು ಹಾಕೊಂಡಿನಿ.
ಇದಕ್ಕೆ ಶೇಂಗಾ ಹಿಂಡಿ ಹಾಕೊಳಮ್ರಿ. ಈಗ ಶೇಂಗಾ ಹಿಂಡಿ ಅಂತೂ ಹಾಕೋಬೇಕ್ರಿ ಇದಕ್ಕೆ ಟಮಟೆ ಪಲ್ಯಕ್ಕೆ. ಹಾಕಿ ಟಮಟೆ ಮಾಡಿದ್ರೆ ಮತ್ತು ಅದೇ ಹಣ್ಣು ಟಮಟೆಕಾಯಿ ಮಾಡಿದ್ರೆ ಹಾಕ್ಲಿಕ್ಕೂ ನಡೀತದೆ ನೋಡ್ರಿ. ಶೇಂಗಾ ಹಿಂಡಿ ಹಾಕೊಂಡೇನ್ರಿ. ಅಂದ್ರೆ ಸಪ್ಪನ್ ಶೇಂಗಾ ಹುರಿದು ಮಿಕ್ಸಿಗೆ ಹಾಕಿಟ್ಟಿರೋದ್ರಿ ಹಿಂಡಿ. ಸಾಕು ಇಷ್ಟು. ಈಗಿದು ತಿರುವಮ್ಮ ನೋಡ್ರಿ. ಈಗ ಒಂದು ಎರಡು ಮೂರು ಕುದಿ ಕುದ್ದಂದ್ರೆ ಟಮಾಟಕಾಯಿ ಪಲ್ಯ ರೆಡಿ ನೋಡ್ರಿ. ಈಗ ಕುದಿಲ್ರಿ, ಇದಕ್ಕೆ ಮ್ಯಾಲ ಮುಚ್ಚಿ ಕುದಿಲಾಕ ಬಿಡ್ತೀನಿ ರೀ. ಇದು ಟಮಾಟಕಾಯಿ ಹೋಳಿದ ಗಂಗಾಳ ಅದ ರೀ, ಇದನ್ನೇ ಮುಚ್ತೀನಿ ರೀ ನಾನು. ಇದು ಎಣ್ಣೆ ಹತ್ತಿದ್ರಿ ಅವ್ರು ಟಮಾಟೆದೆಲ್ಲ ಇದಕ್ಕೆ. ಟಮಾಟಕಾಯಿ ಪಲ್ಯ ಕುದಿಲಿಕತ್ತದ್ರಿ ನೋಡ್ರಿ, ಕುದ್ದ ರೆಡಿ ಐತ್ರಿ. ಇದು ಇದು ತಳಗಿಳಿಸಿ ಅವ ಚಪಾತಿ ಮಾಡ್ತಾಳ್ರಿ. ಇಲ್ಲಿ ನೋಡ್ರಿ ಇವಾಗ ಸೂಪರ್ ಟೇಸ್ಟಾಗಿ ಊಟಕ್ಕೆ ಪ್ಲೇಟ್ ಹಾಕಿದೀನಿ ನೋಡ್ರಿ ನಾನು, ಎಷ್ಟು ಮಸ್ತ್ನಾಗಿದೆ ಅಂತ ಹೇಳ್ರಿ. ಗಿಣ್ಣ ನೋಡ್ರಿ, ನಾನು ಮಿಳಿ ಒಳಗೆ ಗಿಣ್ಣ ತೊಗೊಂಡಿನಿ ರೀ. ಮತ್ತು ಕಗ್ದಮಟಿಕೆ ಪಲ್ಯ ಮಾಡಿನಲ್ರಿ, ಪಲ್ಯ ಹಚ್ಕೊಂಡಿನಿ. ಬಿಸಿ ಬಿಸಿ ಚಪಾತಿ ಅನ್ನ ಸೂಪರ್ ಥಾಲಿ ಅಂತಲೇ ಹೇಳ್ಬೋದು ರೀ. ಊಟಕ್ಕೆ ಈ ರೀತಿ ಥಾಲಿ ಇದ್ರೆ ಮತ್ತೊಂದು ಯಾವುದು ನೆನ್ಸಂಗಿಲ್ಲ ರೀ. ಗಿಣ್ಣ ನೋಡ್ರಿ ಇವಾಗ ಎಷ್ಟು ಮಸ್ತ್ ಆಗಿದೆ ಅಂತೇಳಿ. ನೀವು ಕೂಡ ಈ ರೀತಿ ಗಿಣ್ಣ ಒಂದು ಸರ್ತಿ ಟ್ರೈ ಮಾಡಿ ನೋಡ್ರಿ. ಯಾಕಂದ್ರೆ ಗಟ್ಟಿಯಾಗಿ ಮಾಡೋಕ್ಕಿಂತನೂ ಇವತ್ತು ನಾನು ಮಾಡಿರೋ ರೀತಿ ನೀವು ಒಂದು ಸರ್ತಿ ಗಿಣ್ಣನ ಟ್ರೈ ಮಾಡಿ ನೋಡ್ರಿ, ಟೇಸ್ಟ್ ಅಂತೂ ಹೇಳಂಗಿಲ್ಲ ರೀ, ಅಷ್ಟು ಮಸ್ತ್ನೇ ಬರ್ತದೆ. ಆದ್ರೆ ಗಿಣ್ಣ ಅಂತೂ ನಾನು ಉಣಂಗಿಲ್ಲ ರೀ, ನಾನು ಸುಮ್ಮನೆ ತೋರ್ಸಕತ್ತೀನಿ ಅಷ್ಟೇ ರೀ. ಅವರ ಉಣ್ತಾರೆ ಗಿಣ್ಣ, ನಾನು ಆ ಗಿಣ್ಣ ಉಣಂಗಿಲ್ಲ ರೀ. ಯಾಕಂದ್ರೆ ಇನ್ನೂ ಪಾಪು ಸಣ್ಣ ಕೇಳಲ್ರಿ, ಅದ್ರ ಸಲಕ್ಕೆ ನಾನು ಗಿಣ್ಣ ಉಣಂಗಿಲ್ಲ ರೀ. ಬರ್ರಿ ಎಲ್ಲರೂ ಊಟ ಮಾಡಮಂತ್ರಿ. ಈಗ ನೋಡ್ರಿ ಎಡ ಬರ್ತಡೇ ವಿಶ್ ರೀ, ವಿಶ್ ಮಾಡಿಬಿಡಮ್ರಿ. ಒಬ್ರಾಗ ಕಮೆಂಟ್ ಮಾಡ್ಯಾರ್ರಿ, ಅವ್ರ ಅಕ್ಕನ ಬರ್ತಡೇ ಅಂತ್ರಿ. ಅವ್ರ ಹೆಸ್ರು ಬಂದ್ಬಿಟ್ಟು ಅಂದ್ರೆ ಬರ್ತಡೇ ನಿನ್ನೆನೇ ಆಗ್ಯದ್ರಿ, ಹನ್ನೆರಡು ತಾರೀಕಿಗೆ ಐತ್ರಿ ಬರ್ತಡೇ. ಆದ್ರೆ ಒಂದು ದಿವಸ ಬರ್ತಡೇ ಮುಗಿದ್ಮೇಲೆ ನಾನು ವಿಶ್ ಮಾಡಕತ್ತೀನಿ ರೀ. ದಯವಿಟ್ಟು ಕ್ಷಮೆ ಇರಲಿ, ಯಾಕಂತಂದ್ರೆ ನಾನು ಒಂದು ದಿವಸ ಮುಂಚೆ ವಿಡಿಯೋಸ್ ಮಾಡಿ ಇಟ್ಕೊಂಡಂತಂದ್ರೆ ಆ ತಾರೀಕಿನ ದಿವಸ ನನಗೆ ಬರ್ತಡೇ ವಿಶ್ ಮಾಡೋಕೆ ಆಗಲಿಲ್ಲ ರೀ. ಹಾಗಾಗಿ ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ವಿಜಯಲಕ್ಷ್ಮಿ ಅಕ್ಕ. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ವಿಜಯಲಕ್ಷ್ಮಿ ಅಕ್ಕ. ಇನ್ನೊಬ್ರ ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರಿ, ಇವತ್ತು ಅವ್ರ ಮಗನ ಬರ್ತ ನಿನ್ನೆ ಹನ್ನೆರಡು ತಾರೀಕಿಗೆ ಐತ್ರಿ, ಅದು ಕೂಡ ಅವ್ರ ಮಗನ ಬರ್ತಡೇ ಅಂತ್ರಿ. ಅವ್ರ ಮಗನ ಹೆಸರು ಬಂದ್ಬಿಟ್ಟು ಶರಣಬಸವ ಅಂತೇಳಿ. ಶರಣಬಸವ ಪುಟ್ಟ ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳು ಪುಟ್ಟ. ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಶರಣಬಸವ ಪುಟ್ಟ.